ಮುಖ್ಯಗುರುಗಳು, ಎಸ್ಡಿಎಂಸಿ, ವಿದ್ಯಾರ್ಥಿಗಳು ಎಲ್ಲರನ್ನ ಕೂಡ ಪ್ರೀತಿಯಿಂದ ಬರಮಾಡಿಕೊಳ್ಳುತ್ತಾ ಬೆಳಗಿನ ಉಪಾಹಾರ.
Flag salute. Order. ಧನ್ಯವಾದಗಳು ಸರ್. ತಮ್ಮ ಅಮೃತ ಹಸ್ತದಿಂದ ಇವತ್ತಿನ ಕ್ರೀಡಾಕೂಟ ಮೇಲೇರಿದೆ. ಅದೇ
ತಾನಾಗಿ ಚಾಂಪಿಯನ್ ಅನ್ನು ಮುಡುಗಿಸಿಕೊಂಡಾಗೆ ರಾಜ್ಯ ಮಟ್ಟಕ್ಕೆ ಹೋಗಿ ಕೋಲಾರದಲ್ಲಿ ನಡೆದಂತಹ ರಾಜ್ಯ ಮಟ್ಟದ ಕ್ರೀಡಾಕೂಟದಲ್ಲಿ ಮೂರು ಪ್ರಥಮ ಸ್ಥಾನ ಗಳಿಸಿ ಕೋಲಾರದಲ್ಲಿ ನಡೆದಂತಹ ರಾಜ್ಯ ಮಟ್ಟದಲ್ಲಿ ಪಾಲ್ಗೊಂಡಾಕೆ ನಿಶಾ GS. ಈಕೆ ತಾಲೂಕು, ಜಿಲ್ಲೆ, ರಾಜ್ಯ ಮಟ್ಟದಲ್ಲಿ ಪಾಲ್ಗೊಂಡಂತ ಪ್ರತಿಭೆ. ಅಪೇಕ್ಷಾ ಜಿಲ್ಲಾ ಮಟ್ಟದ ಪ್ರತಿಭೆ. ಹರ್ಡಲ್ಸ್ನಲ್ಲಿ 400 ಮೀಟರ್ ಓಟದಲ್ಲಿ ಪ್ರಥಮ, ದ್ವಿತೀಯ ಸ್ಥಾನವನ್ನು ಗಳಿಸಿಕೊಂಡು ಜಿಲ್ಲಾ ಮಟ್ಟದಲ್ಲಿ ಪಾಲ್ಗೊಂಡಂತ ಪ್ರತಿಭೆ. ಅದೇ ರೀತಿ ಮೋಕ್ಷ 1500 ಮೀಟರ್. ವೇದಿಕೆಗೆ ಬಂದು ಕ್ರೀಡಾ ಜ್ಯೋತಿಯ ಪ್ರಜ್ವಲನೆ, ಈ ಕಾರ್ಯಕ್ರಮದ ಉದ್ಘಾಟನೆ ಗೌರವಾನ್ವಿತ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಶ್ರೀಮತಿ ಚಂದ್ರಾವತಿ ಜಾಲು ಇವರಿಂದ ನಡೆಯಲಿಕ್ಕಿದೆ. ಕ್ರೀಡಾ ಜ್ಯೋತಿಯನ್ನ ಬೆಳಗಿಸುವುದರ ಮೂಲಕವಾಗಿ ವಿದ್ಯುಕ್ತವಾಗಿ 2025-26ನೇ ಸಾಲಿನ ಕ್ರೀಡಾಕೂಟದ ಉದ್ಘಾಟನೆ ಗೌರವಾನ್ವಿತ ವರುಣನ ಕೃಪೆಯೊಂದಿಗೆ ನಮ್ಮೆಲ್ಲ ಕ್ರೀಡಾಕೂಟಗಳು ಬಹಳ ಯಶಸ್ವಿಯಾಗಿ ಜರುಗಲಿ ಅನ್ನುವಂಥ ಆಶಯದೊಂದಿಗೆ ನಾವು ಈ ಒಂದು ಕ್ರೀಡಾಕೂಟವನ್ನ, ಕ್ರೀಡಾ ಜ್ಯೋತಿಯನ್ನ ಗೌರವಾನ್ವಿತ
ಬಂದುಲೆ ಇನಿ ಬೇತೆ ಬೇತೆ ಶಾಲೆದ ಜೋಕುಲು ಬೊಕ ಅಕ್ಲ್ನ ಶಿಕ್ಷಕರು ಶಿಕ್ಷಕಿರು ಮಾತೆರ್ಲ ನಮ್ಮ ಊರುಗು ಬತ್ತದ. ಅಂಚಾದ್ ನಮ್ಮ ಊರುಡು ಎಡ್ಡೆಡ್ಡೆ ಕಾರ್ಯಕ್ರಮ ಪೂರ, ಎಡ್ಡೆಡ್ಡೆ ಗೊಬ್ಬು ಕಾರ್ಯಕ್ರಮ ಪೂರ ಆವೊಡು. ಅಂಚ ನಿರ್ಧಾರ ಈ ನಮ್ಮ ನಮ್ಮ ನೂಜಿಬಾಳ್ತಿಲ ಗ್ರಾಮಡು ಇನಿ ಕ್ರೀಡಾಕೂಟ ಕಾರ್ಯಕ್ರಮಕ್ಕೂ ನಮ್ಮ ಇನಿ ಮಾತೆರ್ಲ ಇನಿ ಮುಲು ಸೇರ್ದ. ಅಂಚಾದ್ ಎಡ್ಡೆ ಎಡ್ಡೆ ರೀತಿಡ್ ಆ ದೇವೆರ್ನ ಆಶೀರ್ವಾದೋಡು ನಿಕ್ಲು ಎಡ್ಡೆ ರೀತಿಡ್ ಗೊಬ್ಬುದು ನಿಕ್ಲ ಊರುಗು ನಿಕ್ಲು ಒಂಜಿ ಎಡ್ಡೆ ಆವೊಡು, ನಿಕ್ಲ ಊರುಗೊಂಜಿ ಪುದರ್ ಕೊಂಡ್ರೋಡು, ನಮ್ಮ ದೇಶ ಎಡ್ಡೆ ಆವೊಡು. ನಮ್ಮ ದೇಶ ಎಡ್ಡೆ ಅಂಡ ಮಾತ ಊರುಲು ಎಡ್ಡೆ. ಅಂಚಾದ್ ನಮ್ಮ ನೂಜಿಬಾಳ್ತಿಲ ಗ್ರಾಮಕ್ಕೂ ಮಾತಾ ಶಾಲೆದ ಜೋಕ್ಲೆ ಶಾಲೆಗ್ಲ ಎಡ್ಡೆ ಒಂಜಿ ಪುದರ್ ಕೊಂಡಲಿ ಎಂದು ಪಂಡುದು ಆ ದೈವ ದೇವರ ಪೂರ ಕೇಂದ್ರ ಎನ್ನ ರಡ್ಡ್ ಪಾತೆರನು ಉಂತಾವುದಿಲ್ಲ.
ಧನ್ಯವಾದಗಳು.
ವಲಯ ಮಟ್ಟದ ಕ್ರೀಡಾಕೂಟದ ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳ ಬಹುಮುಖ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವಂತಹ ಒಂದು ಕಾರ್ಯಕ್ರಮ ನಡೆಯುತ್ತಾ ಇರುವಂಥದ್ದು.
ಪ್ರತಿಯೊಬ್ಬ ಮಗುವಿನಲ್ಲೂ ಯಾವುದಾದರೂ ಒಂದು ಪ್ರತಿಭೆ ಖಂಡಿತವಾಗಿ ಅಡಗಿರುತ್ತದೆ. ಅದನ್ನು ಗುರುತಿಸುವಂತಹ ಕೆಲಸವನ್ನು ಇಲಾಖೆ ಸಾಧ್ಯವಾದಷ್ಟು ಮಟ್ಟಿಗೆ ಪ್ರತಿಭಾ ಕಾರಂಜಿ, ಕ್ರೀಡಾಕೂಟಗಳು ಇತ್ಯಾದಿಗಳ ಒಂದು ರೀತಿಯಲ್ಲಿ ಮಾಡ್ತಾ ಬರ್ತದೆ. ಪೋಷಕರು ಇದನ್ನು ಅರ್ಥೈಸಿಕೊಂಡು ವಿದ್ಯಾರ್ಥಿಗಳ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸಿ ಮುಂದುವರೆದಲ್ಲಿ ನಮ್ಮ ಮಕ್ಕಳು ಕೂಡ ಮುಂದೆ ಅಂತಾರಾಷ್ಟ್ರೀಯ ನೆಲೆಯಲ್ಲಿ ಗುರುತಿಸುವಂತಹ ಕ್ರೀಡಾಪಟುಗಳಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಈ ಒಂದು ನಿಟ್ಟಿನಲ್ಲಿ ಕಡಬ ವಲಯ ಮಟ್ಟದ ಸ್ಪರ್ಧೆಗಳಲ್ಲಿ ವಿಜೇತರಾದಂತಹ ವಿದ್ಯಾರ್ಥಿಗಳು ಮುಂದಕ್ಕೆ ತಾಲೂಕು ಹಂತದಿಂದ, ಜಿಲ್ಲಾ ಹಂತದಿಂದ ಗುರುತಿಸಿಕೊಂಡು ರಾಜ್ಯ ಹಂತದಿಂದ ರಾಷ್ಟ್ರ ಮಟ್ಟದವರೆಗೂ ತಮ್ಮ ಪ್ರತಿಭೆಯನ್ನು ಗುರುತಿಸುವಂತಾಗಲಿ. ಮಾತನಾಡುವಂಥ ಸಮಯ ಅಲ್ಲ, ಕ್ರೀಡೆಗಳನ್ನು ನೋಡುವಂಥ ಸಮಯ. ವಿದ್ಯಾರ್ಥಿಗಳು ಕಾತರದಿಂದ ನನ್ನ ಸರದಿ ಯಾವಾಗ ಬರ್ತಾ ಇದೆ ಅಂತ ಕಾಯ್ತಿರ್ತಾರೆ. ತಮಗೆಲ್ಲ ಶುಭವಾಗಲಿ ಅಂತ ಹೇಳ್ತಾ ಈ ಒಂದು ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ವಂದನೆಗಳು.
ಕೂಟವನ್ನು ನಾವು ಹಮ್ಮಿಕೊಂಡು ಅದರ ಉದ್ಘಾಟನಾ ಕರ್ಮವನ್ನು ನಾವು ಮಾಡಿದ್ದೇವೆ. ಶಾಲಾ ಶಿಕ್ಷಣವನ್ನು ಅಂತ ಹೇಳಿದರೆ ಪುಸ್ತಕವನ್ನು ಓದುವುದು ಮಾತ್ರ ಅಲ್ಲ, ಆದರೆ ಪುಸ್ತಕದೊಟ್ಟಿಗೆ ನಾವು ಕ್ರೀಡೆ ಹಾಗೂ ಬೇರೆ ಚಟುವಟಿಕೆಗಳಲ್ಲಿ ನಮಗೆ ಒಳ್ಳೆಯ ಒಂದು ಫಿಸಿಕ್ ಬೇಕು. ಅದು ಬೇಕಿದ್ದರೆ ಶಾಲೆಯಲ್ಲಿ ಪುಸ್ತಕವನ್ನು ಕಲಿಯುವ ಒಟ್ಟಿಗೆ ನಾವು ಸ್ಪೋರ್ಟ್ಸ್ ಮತ್ತು ಗೇಮ್ಸಿಗೆ ಇಂಪಾರ್ಟೆನ್ಸ್ ಕೊಡಲೇಬೇಕು. ನಾನು ಈ ಶಾಲೆಯಲ್ಲಿ ಕಲಿತ ಒಂದು ವಿದ್ಯಾರ್ಥಿ. ಈ ಗ್ರೌಂಡಲ್ಲಿ ನಾವು ತುಂಬ ಆಟವನ್ನು ಆಡಿದ್ದೇವೆ. ನಮ್ಮ ಕೆ.ಎಸ್. ಬೇಬಿ ಅವರು ನನ್ನ ಕ್ಲಾಸ್ಮೇಟ್ಸ್. ಅವರು ಒಂದು ದೈಹಿಕ ಶಿಕ್ಷಕರಾಗಿ ಇವಾಗ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಹಲವಾರು ಈ ಶಾಲೆಯಲ್ಲಿ ಕಲಿತ ಮಕ್ಕಳು ಒಳ್ಳೆಯ ರೀತಿಯಲ್ಲಿ ದೇಶದ ಇಲ್ಲದ ವಿದೇಶದ ಹಲವಾರು ಭಾಗಗಳಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮಗೆ ಸಿಕ್ಕಿದ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದರೆ, ಕ್ಲಾಸ್ ರೂಮಲ್ಲಿ ಸಿಗುವ ಎಕ್ಸ್ಪೀರಿಯನ್ಸ್ ಅಂತಲೂ ಈ ಗ್ರೌಂಡಲ್ಲಿ ಸಿಕ್ಕಿದ ಎಕ್ಸ್ಪೀರಿಯನ್ಸ್ ಅದು ನಮ್ಮ ಮೆಮೊರಿ ಆಗಿದೆ. ಆದುದರಿಂದ ಮಕ್ಕಳೇ, ನೀವು ಈ ಶಾಲೆಯಲ್ಲಿ ಯಾವ ಶಾಲೆಯಲ್ಲಿ ಕಲಿಯುವುದಾದರೂ ನಿಮಗೆ ಒಳ್ಳೆಯ ಮೆಮೊರೀಸ್ ಬೇಕಿದ್ದರೆ ಅದು ನೀವು ನಿಮ್ಮ ಗ್ರೌಂಡಲ್ಲಿ ನಿಮಗೆ ಸಿಗುವ ಒಂದು ಮೆಮೊರೀಸ್.
ವಿವಿಧ ಸಂಘ ಸಂಸ್ಥೆಗಳಲ್ಲಿ ನಮ್ಮ ಈ ಬೆಥನಿ ವಿದ್ಯಾಸಂಸ್ಥೆಯ ಹಿರಿಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ, ಜೊತೆಯಲ್ಲಿ ವಿವಿಧ ಸಂಘಟನೆಗಳಲ್ಲಿ, ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಕೂಡ ತನ್ನ ತುಂಬ ಸಹಕಾರವನ್ನ ನೀಡ್ತಾ, ನಮ್ಮ ಇಲ್ಲಿ ಕ್ರೀಡಾಕೂಟ ಆಗಬೇಕು ಅಂತ ಹೇಳುವಾಗ ಬಹಳ ಪ್ರೀತಿಯಿಂದ ಈ ಒಂದು ಕ್ರೀಡಾಕೂಟವನ್ನ ಸಂಘಟಿಸುವಲ್ಲಿ ಶ್ರಮವನ್ನ ಪಟ್ಟಿದ್ದೀರಿ. ತಮಗೆ ಭಗವಂತನ ಆಶೀರ್ವಾದ ಇರಲಿ. ಯುವ ನೇತಾರರಾಗಿ ಇನ್ನಷ್ಟು ಕಾರ್ಯವನ್ನ ಮಾಡುವಂತ ಶಕ್ತಿಯನ್ನ ಭಗವಂತ ಕರುಣಿಸಲಿ ಅಂತ ಆಶಿಸ್ತಾ, ಶಿಕ್ಷಣ ಇಲಾಖೆಯ ಪರವಾಗಿ ಕೂಡ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಈ ಬೆಥನಿ ವಿದ್ಯಾಸಂಸ್ಥೆಯಲ್ಲಿ ಕಲೀತಾ ಇದ್ದಾರೆ. ಅವರು ಕೂಡ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಮಿಂಚುತ್ತಾ ಇದ್ದಾರೆ. ಇದಕ್ಕೆಲ್ಲ ಪ್ರೇರಣೆ.
Under 17 boys triple jump ಕೊನೆಯ ಕರೆಯನ್ನು ನೀಡ್ತಾ ಇದ್ದೇವೆ. ನೆನಪಿಟ್ಕೊಳ್ಳಿ, triple jump under 17. High jump ಇಲ್ಲೇ ನಡೀತಾ.